ಕೃಷಿ ಸುಧಾರಣಾ ಕಾನೂನುಗಳಿಂದ ರೈತರ ಸಂಕಷ್ಟಗಳು ಕಡಿಮೆಯಾಗುತ್ತಿವೆ ಕೃಷಿ ಬದುಕಿನ ಹೊಸ ಆಯಾಮ ತೆರೆದುಕೊಂಡಿವೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮನ್ ಕಿ ಬಾತ್ ಎಪ್ಪತ್ತೊಂದನೇ ಕಂತಿನ ಕಾರ್ಯಕ್ರಮದಲ್ಲಿ ಇಂದು ಪ್ರತಿಪಾದಿಸಿದರು ಭಾರತ್ ಖೇತಿ ಜುಡಿ ಚೀಜೆ ಕೃಷಿ ಸುಧಾರಣೆಗಳಿಗೆ ಒಂದಲ್ಲ ಒಂದು ಹಂತದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಆಶ್ವಾಸನೆ ನೀಡಿದ್ದವು ಆದರೆ ಆ ಬೇಡಿಕೆಗಳು ಈಗ ಈಡೇರಿವೆ ಹಲವಾರು ವರ್ಷಗಳಿಂದ ಬಾಕಿ ಇದ್ದ ರೈತರ ಬೇಡಿಕೆಗಳನ್ನು ಪೂರೈಸಲು ಭಾರತದ ಸಂಸತ್ತು ಕೃಷಿ ಸುಧಾರಣೆಗಳಿಗೆ ಕಾನೂನಿನ ರೂಪ ನೀಡಿದೆ ಇದರಿಂದ ರೈತರು ಹಲವು ಬಂಧನಗಳಿಂದ ಮುಕ್ತರಾಗಿದ್ದಾರೆ ಎಂದು ಹೇಳಿದರು ವಿಚಾರ ವಿಮರ್ಶೆ ಕೃಷಿ ಸುಧಾರೋ कानूनी स्वरूप दिया इन सुधारों से न सिर्फ किसानों के अनेक बंधन समाप्त हुए हैं बल्कि उन्हें नए अधिकार भी मिले हैं नए अवसर भी मिले हैं ಮಹಾರಾಷ್ಟದ ಧುಳೆ ಜಿಲ್ಲೆಯ ರೈತ ಜಿತೇಂದ್ರ ಬೋಯಿ ಅವರು ಕೃಷಿ ಕಾನೂನಿನ ಮೂಲಕ ತಮಗೆ ಬರಬೇಕಾದ ಹಣವನ್ನು ಪಡೆದ ಬಗ್ಗೆ ತಿಳಿಸಿದರು ಕಾನೂನಿನ ಬಗ್ಗೆ ಭ್ರಮೆ ಮತ್ತು ಸುಳ್ಳು ಸುದ್ದಿಗಳಿಂದ ದೂರವಿದ್ದು ಸರಿಯಾದ ಅರಿವು ಪಡೆದು ಮುನ್ನಡೆದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಇದು ಪ್ರಯೋಜನಕಾರಿಯಾಗಿದೆ ಎಂದರು ನಾರ್ವೆ ಸಮೀಪದಲ್ಲಿರುವ ಬಾರ್ಡ್ ಎನ್ನುವ ದ್ವೀಪದಲ್ಲಿ ಕೈಗೊಂಡಿರುವ ಆರ್ಕ್ರಿಕ್ ವರ್ಲ್ಡ್ ಆರ್ಕೇವ್ ಎನ್ನುವ ಯೋಜನೆಯ ಬಗ್ಗೆ ಪ್ರಸ್ತಾಪಿಸಿದ ಪ್ರಧಾನಿ ಈ ಯೋಜನೆಯಲ್ಲಿ ಭಾರತದ ಅಜಂತಾ ಗುಹೆಗಳ ಪರಂಪರೆಯನ್ನು ಡಿಜಿಟಲೀಕರಣಗೊಳಿಸಿ ರಕ್ಷಿಸಲಾಗುತ್ತಿದೆ ಇದರಲ್ಲಿ ಅಜಂತಾ ಗುಹೆಗಳ ಸಂಪೂರ್ಣ ನೋಟ ಸಿಗಲಿದೆ ಎಂದು ತಿಳಿಸಿದರು ಡಿಜಿಟಲೈಸ್ಟೋರ್ಡ್ ಪೇಂಟಿಂಗ್ ದಸ್ತಾವೇಜ್ ಕೋಟ್ಸ್ ಭಾರತ ಇಂದು ಅಳವಡಿಸಿಕೊಂಡಿರುವ ಸ್ವದೇಶಿ ಅಭಿಯಾನಕ್ಕೆ ಶ್ರೀ ಅರವಿಂದರ ಪ್ರೇರಣೆ ಇದೆ ಆತ್ಮನಿರ್ಭರ ಭಾರತಕ್ಕೆ ಅರವಿಂದ ಸ್ವದೇಶಿ ದರ್ಶನ ನಮಗೆ ಮಾರ್ಗ ತೋರುತ್ತದೆ ಸ್ವದೇಶಿ ಎಂದರೆ ನಮ್ಮ ದೇಶೀಯ ವಸ್ತುಗಳಿಗೆ ಪ್ರಥಮ ಆದ್ಯತೆ ನೀಡುವುದು ಆದರೆ ಹೊಸತನ ಎಲ್ಲಿದೆಯೋ ಅಲ್ಲಿಂದ ಕಲಿತುಕೊಳ್ಳುವುದು ಅವರು ನಮ್ಮ ಶಿಕ್ಷಣ ಹೇಗಿರಬೇಕೆಂದು ಆಕ್ಷೇಪಿಸಿದ್ದರೂ ಅದನ್ನೇ ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಅಳವಡಿಸಲಾಗಿದೆ ಎಂದರು मैसूर यूनिवर्सिटी और लखनऊ यूनिवर्सिटी के विद्यार्थियों से कनेक्ट हो पाया देश के युवाओं के बीच होना बेहद तरोताजा करने वाला और ऊर्जा से भरने वाला होता है विश्वविद्यालय के परिसर तो एक तरह से मिनी इंडिया की तरह होते हैं एक तरह जहां इन कैंपस में भारत की विविधता के दर्शन होते हैं वहीं दूसरी तरफ वहां न्यू इंडिया के लिए बड़े बड़े बदलाव का पैशन भी दिखाई देता बहुत सी बर्ड वॉचिंग सोसाइटी सक्रिय है आप भी जरूर ಬದುಕಿನ ಯಾವುದೇ ಹಂತದಲ್ಲಿದ್ದರೂ ತಾವು ಕಲಿತ ಶಾಲೆ ಕಾಲೇಜುಗಳೊಂದಿಗೆ ಬಾಂಧವ್ಯ ಇಟ್ಟುಕೊಳ್ಳುವುದನ್ನು ಮರೆಯದಿರಿ ಎಂದು ಹೇಳಿದ ಪ್ರಧಾನಿ ಹಳೆಯ ವಿದ್ಯಾರ್ಥಿಗಳು ಕ್ರಿಯಾಶೀಲತೆಯಿಂದ ಸಕ್ರಿಯವಾಗಿ ಶಾಲಾ ಕಾಲೇಜುಗಳ ಅಭಿವೃದ್ಧಿಯಲ್ಲಿ ತೊಡಗಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು ನವೆಂಬರ್ ಹನ್ನೆರಡರಂದು ಖ್ಯಾತ ಪಕ್ಷಿ ತಜ್ಞ ಡಾಕ್ಟರ್ ಸಲೀಂ ಅಲಿ ಅವರ ನೂರ ಇಪ್ಪತ್ತೈದನೇ ಜಯಂತಿ ಸಮಾರಂಭ ಆರಂಭಗೊಂಡಿದೆ ಪಕ್ಷಿ ವೀಕ್ಷಣೆ ಅತ್ಯುತ್ತಮ ಹವ್ಯಾಸವಾಗಿದೆ ಇದರಿಂದ ಪರಿಸರದ ಪ್ರೇಮ ಜಾಗೃತವಾಗುತ್ತದೆ ಎಲ್ಲರೂ ಪಕ್ಷಿ ವೀಕ್ಷಣೆ ಹವ್ಯಾಸ ಬೆಳೆಸಿಕೊಳ್ಳಿ ಎಂದು ಸಲಹೆ ನೀಡಿದರು ಬ್ರೆಜಿಲ್ನಲ್ಲಿ ವೇದಾಂತ ಮತ್ತು ಭಗವದ್ಗೀತೆಯ ಅಧ್ಯಯನ ಹಾಗೂ ಪಾಠ ಮಾಡುವ ಜೋನಾಸ್ ಮಸೆಟ್ಟೆ ಅಲಿಯಾಸ್ ವಿಶ್ವನಾಥ ಅವರ ಬಗ್ಗೆ ಪ್ರಧಾನಿ ಮಾಹಿತಿ ನೀಡಿದರು ಜೋನಾಸ್ ಮಸೆಟ್ಟಿ ಅವರು ಪೆಟ್ರೋಪೊಲೀಸ್ ಬೆಟ್ಟದ ಮೇಲೆ ವಿಶ್ವವಿದ್ಯಾ ಎಂಬ ಹೆಸರಿನ ಸಂಸ್ಥೆ ಕಟ್ಟಿದ್ದಾರೆ ಇಂಜಿನಿಯರಿಂಗ್ ಓದಿ ಷೇರು ಮಾರುಕಟ್ಟೆಯಲ್ಲಿ ಕಾರ್ಯನಿರ್ವಹಿಸಿದ ಬಳಿಕ ಅವರಿಗೆ ಧ್ಯಾನ ಭಾರತೀಯ ಸಂಸ್ಕೃತಿ ವೇದಾಂತದ ಬಗ್ಗೆ ಆಕರ್ಷಣೆ ಮೂಡಿತು ಷೇರುಪೇಟೆಯಿಂದ ಆಧ್ಯಾತ್ಮಿಕ ತಡಿನ ಅವರ ಯಾತ್ರೆ ಕುತೂಹಲಕಾರಿಯಾದದ್ದು ಅವರು ತಂತ್ರಜ್ಞಾನದ ಮೂಲಕ ಸಂದೇಶ ನೀಡುತ್ತಿದ್ದಾರೆ ನಿಯಮಿತವಾಗಿ ಆನ್ಲೈನ್ ಕಾರ್ಯಕ್ರಮ ನೀಡುತ್ತಾರೆ ಒಂದೂವರೆ ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ವೇದಾಂತದ ಬಗ್ಗೆ ಉಚಿತ ಪಾಠ ಮಾಡಿದ್ದಾರೆ ಎಂದು ತಿಳಿಸಿದರು ಅವರ ಈ ಪರಿಶ್ರಮಕ್ಕೆ ಅಭಿನಂದನೆ ಸಲ್ಲಿಸಿದರು ಇದರೊಂದಿಗೆ ಇತ್ತೀಚೆಗೆ ನ್ಯೂಜಿಲೆಂಡ್ ಸಂಸತ್ತಿನಲ್ಲಿ ಆಯ್ಕೆಯಾಗಿರುವ ಎಂಪಿ ಡಾಕ್ಟರ್ ಗೌರವ್ ಶರ್ಮಾ ಅವರು ವಿಶ್ವದ ಪ್ರಾಚೀನ ಭಾಷೆಗಳಲ್ಲಿ ಒಂದಾದ ಸಂಸ್ಕೃತ ಭಾಷೆಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದರು ಒಬ್ಬ ಭಾರತೀಯನಾಗಿ ಭಾರತೀಯ ಸಂಸ್ಕೃತಿಯ ಈ ಪ್ರಸಾರ ನಮಗೆಲ್ಲ ಹೆಮ್ಮೆ ತರುತ್ತದೆ ಅವರಿಗೆ ಶುಭ ಹಾರೈಸುತ್ತೇನೆ ಎಂದರು गुरु साहिब ने हमसे सेवा ली गुरु नानक देव जी का ही 557 30 नवंबर देशा श्री गुरु, गुरु नानक देव जी ಅವರ 551ನೇ ಪ್ರಕಾಶ ಪರ್ವವನ್ನು ಆಚರಿಸುತ್ತಿದೆ ಸಂಪೂರ್ಣ ವಿಶ್ವದಲ್ಲಿ ಗುರು नानक जी ಅವರ ಪ್ರಭಾವ ಸ್ಪಷ್ಟವಾಗಿ ಕಾಣಿಸುತ್ತದೆ ಎಂದು ಗುರು صاحب کے मुझ پر વિશેષ કૃپا رہی جو انہوں نے مجھے ಉದ್ಘಾಟಿಸಿದ ಕಾರتಾರ್ پور ಕಾರ್ಯದರ್ಶನವನ್ನು ಇದೆ ಸಮಯದಲ್ಲಿ ಸ್ಮರಿಸಿದರು ಹರಿಯಾಣದ ಕೈತಲ್ನಲ್ಲಿರುವ ವೀರೇಂದ್ರ ಯಾದವ್ ಅವರು ಕೃಷಿ ತ್ಯಾಜ್ಯ ಸಮಸ್ಯೆ ನಿವಾರಣೆಗೆ ಹೊಸ ಮಾರ್ಗ ತೋರಿದ್ದಾರೆ ಅವರು ಒಣಹುಲ್ಲಿನ ಮೂಟೆಯನ್ನು ಕಟ್ಟುವಂತಹ ಸ್ಟ್ರಾಬೇಲರ್ ಯಂತ್ರವನ್ನು ಖರೀದಿಸಿ ಒಣಹುಲ್ಲಿನ ಬ್ಲಾಕ್ಗಳನ್ನು ತಯಾರಿಸಲಾರಂಭಿಸಿದ್ದಾರೆ ಆ ಬ್ಲಾಕ್ಗಳನ್ನು ಪೇಪರ್ ಮಿಲ್ ಮತ್ತು ಆಗ್ರೋ ಎನರ್ಜಿ ಘಟಕಗಳಿಗೆ ಮಾರಾಟ ಮಾಡುತ್ತಾರೆ ಹೀಗೆ ಅವರು ಕೇವಲ ಎರಡು ವರ್ಷಗಳಲ್ಲಿ ಒಂದೂವರೆ ಕೋಟಿಗಿಂತ ಹೆಚ್ಚು ವ್ಯಾಪಾರ ಮಾಡಿದ್ದಾರೆ ಎಂದು ತಿಳಿಸಿದರು Lekin ಕೃಷಿ ಅಧ್ಯಯನ ಮಾಡುತ್ತಿರುವ ಲಕ್ಷಾಂತರ ವಿದ್ಯಾರ್ಥಿಗಳು ವೀರೇಂದ್ರ ಅವರಂತೆಯೇ ತಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿರುವ ರೈತರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ನೆರವಾಗಬೇಕು ಆಧುನಿಕ ಕೃಷಿ ಬಗ್ಗೆ ಮತ್ತು ಪ್ರಸಕ್ತ ಕೃಷಿ ಸುಧಾರಣೆ ಬಗ್ಗೆ ತಿಳಿಸಬೇಕು ಈ ಮೂಲಕ ದೇಶದ ಬಹುದೊಡ್ಡ ಬದಲಾವಣೆಯ ಭಾಗವಾಗಬೇಕೆಂದು ಆಗ್ರಹಿಸಿದರು ಡಿಸೆಂಬರ್ ಆರರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯತಿಥಿ ಇದೆ ಎಂದು ಸ್ಮರಿಸಿದ ಪ್ರಧಾನಿ ಅವರ ಸಂಕಲ್ಪಗಳನ್ನು ನಿಭಾಯಿಸುವುದು ಎಲ್ಲರ ಕರ್ತವ್ಯ ಎಂದರು ಚಳಿಗಾಲ ಆರಂಭವಾಗಿದೆ ದೇಶದ ಹೆಚ್ಚು ಭಾಗಗಳಲ್ಲಿ ಚಳಿ ಜೋರಾಗಿದೆ ಈ ಸಮಯದಲ್ಲಿ ಕುಟುಂಬದ ಮಕ್ಕಳು ಮತ್ತು ಹಿರಿಯರ ರೋಗಿಗಳ ಬಗ್ಗೆ ವಿಶೇಷ ಗಮನ ಹರಿಸಿ ಅಗತ್ಯವುಳ್ಳವರಿಗೆ ಬೆಚ್ಚನೆಯ ಬಟ್ಟೆಗಳನ್ನು ನೀಡಿ ಅವರಿಗೆ ಸಹಾಯ ಮಾಡಿ ಎಂದರು ಸಂವಿಧಾನ ಕೆನಡಾಕ್ಕೆ ಕಳ್ಳಸಾಗಣೆಯಾಗಿದ್ದ ವಾರಣಾಸಿ ದೇವಾಲಯದ ದೇವಿ ಅನ್ನಪೂರ್ಣೆಯ ಒಂದು ಪುರಾತನ ಪ್ರತಿಮೆ ಭಾರತಕ್ಕೆ ಮರಳಿ ಬರುತ್ತಿದೆ ಈ ಮೂರ್ತಿಯನ್ನು ಸುಮಾರು ನೂರು ವರ್ಷಗಳಿಗೂ ಹಿಂದೆ ಸಾವಿರದ ಒಂಬೈನೂರ ಹದಿಮೂರರ ಆಸುಪಾಸು ಕಳ್ಳತನ ಮಾಡಲಾಗಿತ್ತು ಮರಳಿ ತರಲು ಕೈಜೋಡಿಸಿದ ಕೆನಡಾ ಸರ್ಕಾರ ಮತ್ತು ಎಲ್ಲ ಜನರಿಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು ಕಾಶಿಯೊಂದಿಗೆ ಮಾತೆ ಅನ್ನಪೂರ್ಣೆಯ ಸಂಬಂಧ ವಿಶೇಷವಾದದ್ದು ತಾಯಿ ಅನ್ನಪೂರ್ಣೆ ಪ್ರತಿಮೆಯಂತೆಯೇ ನಮ್ಮ ಪರಂಪರೆಯ ಅನೇಕ ಬಹುಮೂಲ್ಯ ಸಂಪತ್ತು ಅಂತಾರಾಷ್ಟ್ರೀಯ ಕಳ್ಳ ಸಾಗಣೆದಾರರ ಪಾಲಾಗುತ್ತಿದೆ ಈಗ ಇವುಗಳ ಮೇಲೆ ಕಟ್ಟುನಿಟ್ಟು ಹೇರಲಾಗಿದೆ ಎಂದರು ಬಹುಮೂಲ್ಯ ಸಂಪತ್ತನ್ನು ಮರಳಿ ತರಲು ಭಾರತ ತನ್ನ ಪ್ರಯತ್ನಗಳನ್ನು ಹೆಚ್ಚಿಸಿದ ಪರಿಣಾಮವಾಗಿ ಕಳೆದ ಕೆಲವು ವರ್ಷಗಳಲ್ಲಿ ಹಲವಾರು ಪ್ರತಿಮೆಗಳು ಮತ್ತು ಕಲಾಕೃತಿಗಳನ್ನು ಹಿಂದಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದರು ಕೆಲ ದಿನಗಳ ಹಿಂದೆ ವಿಶ್ವ ಪರಂಪರಾ ಸಪ್ತಾಹ ಆಚರಿಸಲಾಗಿದೆ ಇದು ಐತಿಹಾಸಿಕ ಮಹತ್ವಗಳನ್ನು ಅರಿಯಲು ಒಂದು ಉತ್ತಮ ಅವಕಾಶ ಇಂದು ದೇಶದ ವಸ್ತು ಸಂಗ್ರಹಾಲಯಗಳು ಮತ್ತು ಗ್ರಂಥಾಲಯಗಳಲ್ಲಿ ಸಂಪೂರ್ಣ ಡಿಜಿಟಲೀಕರಣ ಕಾರ್ಯ ಆರಂಭವಾಗಿದೆ ದೆಹಲಿಯ ರಾಷ್ಟೀಯ ಸಂಗ್ರಹಾಲಯ ಈ ನಿಟ್ಟಿನಲ್ಲಿ ಪ್ರಶಂಸನೀಯ ಪ್ರಯತ್ನ ಮಾಡಿದೆ ರಾಷ್ಟ್ರೀಯ ಸಂಗ್ರಹಾಲಯದ ಮೂಲಕ ಸುಮಾರು ಹತ್ತು ವರ್ಚುವಲ್ ಗ್ಯಾಲರಿಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಮನೆಯಲ್ಲಿಯೇ ಕುಳಿತು ದೆಹಲಿಯ ರಾಷ್ಟ್ರೀಯ ಸಂಗ್ರಹಾಲಯದ ಗ್ಯಾಲರಿಗಳ ಪ್ರವಾಸ ಕೈಗೊಳ್ಳಬಹುದು ಎಂದರು ಮನ್ ಕಿ ಬಾತ್ಜಾರ್ ಬೀಸ ಕರ್ಷ ಸಮಾಪ್ತಿ ನೈ ಉದೇ ನಶ್ವಾಸ ಆಗೇ ಬಳಿ ಅಜಾವ ಹೋ ಆ उन्हें मुझ तक जरूर साझा करते रहिए आप सभी को बहुत बहुत शुभकामनाएं आप सब स्वस्थ रहें देश के लिए सक्रिय रहें बहुत बहुत धन्यवाद